ಅಂದರ್ ಬಾಹರ್ ಜೂಜಾಟದ ಅಡ್ಡಿಯ ಮೇಲೆ ಹಾಗೂ ಕೋಳಿ ಪಂದ್ಯದ ಅಡ್ಡಿಯ ಮೇಲೆ ಶ್ರೀನಿವಾಸಪುರ ಪೊಲೀಸರು ಹಾಗೂ ಮಾಲೂರು ಪೊಲೀಸರು ದಾಳಿಯನ್ನು ನಡೆಸಿ ಒಟ್ಟು 10 ಜನರನ್ನ ಬಂಧಿಸಿದ್ದಾರೆ. ಎಸ್, ಇತ್ತೀಚೆಗೆ ಕೋಲಾರ ಜಿಲ್ಲೆಯಲ್ಲಿ ಬಹಳಷ್ಟು ಈ ರೀತಿ ಜೂಜಾಟಗಳು, ಕೋಳಿ ಪಂದ್ಯಗಳು, ಇಸ್ಪೀಟ್ ಅಡ್ಡೆಗಳ ಮೇಲೆ ಪೊಲೀಸರು ದಾಳಿಯನ್ನ ಮಾಡ್ತಾನೆ ಇದ್ದಾರೆ. ಆದರೂ ಕೂಡ ಮತ್ತೆ ಮತ್ತೆ ಈ ರೀತಿಯ ಪ್ರಕರಣಗಳು ದಾಖಲಾಗ್ತಾನೆ ಇದೆ. ಎಲ್ಲೋ ಒಂದು ಕಡೆ ಪೊಲೀಸರು ಕೂಡ ಈ ಒಂದು ವಿಷಯಗಳಲ್ಲಿ ಇನ್ವಾಲ್ವ್ ಆಗಿದ್ದಾರಾ ಅನ್ನೋ ಒಂದು ಅನುಮಾನಗಳು ಸಾರ್ವಜನಿಕ ವಲಯದಲ್ಲಿ ಕೂಡ ಕೇಳಿ ಬರ್ತಾ ಇದೆ. ಅದೇ ರೀತಿ ಪ್ರಕರಣ ಒಂದೇ ದಿನ ಎರಡು ಕಡೆ ನಡೆದಿದೆ. ಒಂದು ಮಾಲೂರಿನಲ್ಲಿ, ಮಾಲೂರು ಪೊಲೀಸ್ ಠಾಣಾ ಸರಹದ್ದಿನ ಅಗ್ರಹಾರ ಎಂಬ ಗ್ರಾಮದ ಪಕ್ಕದ ಒಂದು ನೀಲಗಿರಿ ತೋಪಿನಲ್ಲಿ ಆರು ಜನ ಅಂದರ್ ಬಾಹರ್ ಜೂಜಾಟ ಆಡ್ತಾ ಇದ್ದಾರೆ ಅಂತ ಬಂದ ಖಚಿತ ಮಾಹಿತಿಯ ಮೇರೆಗೆ ಮಾಲೂರು ಪೊಲೀಸರು ದಾಳಿಯನ್ನ ನಡೆಸಿ ಆರು ಜನರನ್ನ ಬಂಧಿಸಿದ್ದಾರೆ. ಹರೀಶ್, ನಾಗರಾಜ್, ಅವಿನಾಶ್, ಮಂಜುನಾಥ್, ಮುನಿಯಪ್ಪ, ವೆಂಕಟೇಶಪ್ಪ ಎಂಬುವರನ್ನ ಬಂಧಿಸಿ ಆರು ಮೊಬೈಲ್ಗಳು, ಆರು ಬೈಕ್ಗಳು ಹಾಗೂ ಪಣವಾಗಿಟ್ಟಿದ್ದ ಹಣವನ್ನ ವಶಕ್ಕೆ ಪಡೆದುಕೊಂಡಿದ್ದಾರೆ. ಅದೇ ದಿನ ಶ್ರೀನಿವಾಸಪುರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಬರುವ ಬಂಗವಾದಿ ಗ್ರಾಮದ ಕೆರೆಯಲ್ಲಿ ಗುಂಪುಗಳನ್ನ ಕಟ್ಟಿಕೊಂಡು ಕೋಳಿ ಪಂದ್ಯ ಆಡ್ತಾ ಇದ್ದಾರೆ ಅಂತ ಬಂದ ಮಾಹಿತಿಯ ಮೇರೆಗೆ ಶ್ರೀನಿವಾಸಪುರ ಪೊಲೀಸರು ದಾಳಿಯನ್ನ ನಡೆಸಿ ನಾಲ್ವರನ್ನ ಬಂಧಿಸಿ ಕೋಳಿಯನ್ನ ಹಾಗೂ ನಾಲ್ಕು ಮೊಬೈಲ್ಗಳನ್ನ ಹಾಗೂ ನಾಲ್ಕು ಬೈಕ್ಗಳನ್ನ ವಶಪಡಿಸಿಕೊಂಡಿದ್ದಾರೆ. ಪೊಲೀಸರು ಇತ್ತೀಚೆಗೆ ಹೆಚ್ಚಿನ ಜಾಗೃತಿಯನ್ನ ವಹಿಸಿ ಈ ರೀತಿಯ ಪ್ರಕರಣಗಳ ಮೇಲೆ ಕಾನೂನು ಕ್ರಮಗಳನ್ನು ತೆಗೆದುಕೊಳ್ತಾ ಇದ್ರೂ ಕೂಡ ಮತ್ತೆ ಮತ್ತೆ ಈ ರೀತಿಯ ಪ್ರಕರಣಗಳು ದಾಖಲಾಗ್ತಾ ಇರೋದ್ರಿಂದ ಈ ರೀತಿಯ ಪ್ರಕರಣಗಳು ನಡೆಯದ ರೀತಿ ಕ್ರಮಗಳನ್ನು ಜರುಗಿಸಬೇಕು ಅಂತ ಸಾರ್ವಜನಿಕರು ಆಗ್ರಹಿಸುತ್ತಿದ್ದಾರೆ. You times ಕನ್ನಡದಲ್ಲಿ ಮತ್ತಷ್ಟು ಲೇಟೆಸ್ಟ್ ಅಪ್ಡೇಟ್ಸ್ಗಳಿಗಾಗಿ ನೋಡ್ತಾ ಇರಿ ಫೇಸ್ಬುಕ್, ಯೂಟ್ಯೂಬ್.